Shri Guru raghavendra ಸ್ವಾಮಿಗಳ ಮೂರ್ನೂರ ಐವತ್ ಮೂರನೇ ಆರಾಧನಾ ಮಹೋತ್ಸವ Mantralaya ದಲ್ಲಿ ಅದ್ದೂರಿಯಾಗಿ ನಡೀತಾ ಇದೆ. ಇವತ್ತು ರಾಯರ ಮಠದಲ್ಲಿ Madyaradhane ಇರುವಂತದ್ದು. ಸಾಕಷ್ಟು ಜನ ಭಕ್ತರಿಗಾಗಲೇ Mantralaya ಮಠದತ್ತ ಬಂದು ರಾಯರ ಸೇವೆ ಮಾಡ್ತಾ ಇದ್ದಾರೆ. ಸದ್ಯ ರಜತ ಮಹೋತ್ಸವ ಏನು ರಥೋತ್ಸವ ಆಗಿರ್ಬೋದು, ಸ್ವರ್ಣ ರಥೋತ್ಸವ ಸದ್ಯ ನಡೀತಾ ಇರುವಂತದ್ದು ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಯಾವ ರೀತಿ ರಾಯರ ಮಠ ಅದ್ದೂರಿಯಾಗಿ ಬೇರೆ ಬೇರೆ ರಥೋತ್ಸವಗಳಾಗಿರ್ಬೋದು, ಧಾರ್ಮಿಕ ಕೈಂಕರ್ಯಗಳಿಗೆ ಸಾಕ್ಷಿಯಾಗಿದೆ ಅನ್ನುವಂಥದ್ದನ್ನ ದೃಶ್ಯದಲ್ಲೇ ನೋಡಿದ್ರೆ ಗೊತ್ತಾಗುತ್ತೆ. ಸ್ವರ್ಣ ರಥೋತ್ಸವದ ಉದ್ದಕ್ಕೂ ಶ್ರೀಗಳು ರಾಯರ ಮೂಲ ಬೃಂದಾವನದ ಸುತ್ತಲೂ ಒಂದು ಸುತ್ತು ಪ್ರದಕ್ಷಿಣೆ ಈ ಸ್ವರ್ಣ ರಥೋತ್ಸವದ ಮೂಲಕ ಆಗ್ತಾರೆ. ಆ Mantralaya ದ ಪೀಠಾಧಿಪತಿ ಸುಬುಧೇಂದ್ರ ತೀರ್ಥರು ಅವರ ನೇತೃತ್ವದಲ್ಲಿ ಸದ್ಯ ಏನು ರಥೋತ್ಸವ ನಡೀತಾ ಇರುವಂತದ್ದು ದೃಶ್ಯದಲ್ಲಿ ಏನ್ ನೋಡ್ತಾ ಇದ್ದೀವಿ. ರಥೋತ್ಸವದಲ್ಲಿ ಅವರ ಖುದ್ದು ನಿಂತು ಆ ಭಕ್ತರಿಗೆ ಆಶೀರ್ವಚನ ನೀಡುವಂತದ್ದಾಗಿರ್ಬೋದು ಮತ್ತು ಧಾರ್ಮಿಕ ವಿಧಿವಿಧಾನಗಳನ್ನ ಅವರು ನೆರವೇರಿಸ್ತಾ ಇರುವಂತದ್ದು. ಒಂದು ಸುತ್ತು ಮೊದಲು ಪ್ರದಕ್ಷಿಣೆ ಹಾಕ್ಲಾಗುತ್ತೆ. ಇದಾದ ಬಳಿಕ ಭಕ್ತರಿಗೆ ಆಶೀರ್ವಚನ ಮಾಡುವಂತ ಕೆಲಸದಲ್ಲಿ ಏನು ಶ್ರೀಗಳು ತೊಡಗ್ತಾರೆ. ದೃಶ್ಯದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಮಟ್ಟಿಗೆ ಭಕ್ತರ ಸಂಖ್ಯೆ ಹರಿದು ಬಂದಿದೆ ಅನ್ನುವಂಥದ್ದನ್ನ. ಸ್ವರ್ಣ ರಥೋತ್ಸವದ ಉದ್ದಕ್ಕೂ ಕೂಡ ಭಕ್ತರು ಬಂದು ರಾಯರ ಸೇವೆ ಮಾಡಲಿಕ್ಕೆ ಮುಂದಾಗಿರುವಂತದ್ದು. ಇದರ ಜೊತೆಗೆ ಕಳೆದ ಅಂದ್ರೆ ಮೂರು ದಿನಗಳ ಕಾಲ ಏನು ಆ ಆರಾಧನಾ ಮಹೋತ್ಸವ ಇರ್ತದೆ. ಇದರ ಭಾಗವಾಗಿ ಸಾಕಷ್ಟು ರೀತಿಯಲ್ಲಿ ಬೇರೆ ಬೇರೆ ಪೂಜಾ ಕೈಂಕರ್ಯಗಳು, ಧಾರ್ಮಿಕ ವಿಧಿವಿಧಾನಗಳಿರ್ತವೆ. ಆ ರಾಘವೇಂದ್ರ ಸ್ವಾಮಿಗಳು ಸಶರೀರರಾಗಿ ವೃಂದಾವನಸ್ಥರಾಗಿ ಇಂದಿಗೆ ಮೂರ್ನೂರ ಐವತ್ ಮೂರನೇ ವರ್ಷ. ಹೀಗಾಗಿ ಇಂದು Madyaradhane ಅಂತೇಳಿ ಆಚರಣೆ ಮಾಡ್ಲಾಗತ್ತೆ. ಇದೇ ಇವತ್ತು ತುಂಬಾ ವಿಶೇಷವಾಗಿರುವಂತಹ ದಿನ ಹಿನ್ನೆಲೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ರಾಯರ ಮಠಕ್ಕೆ ಬಂದು ರಾಯರ ಸೇವೆ ಮಾಡುವಂತದ್ದಾಗಿರ್ಬೋದು, ರಾಯರ ದರ್ಶನವನ್ನ ಪಡೆಯುವಂತದ್ದಾಗಿರ್ಬೋದು, ಶ್ರೀಗಳ ಆಶೀರ್ವಚನವನ್ನ ಪಡೀಲಿಕ್ಕೆ ಮುಂದಾಗಿರುವಂತದ್ದು ದೃಶ್ಯದಲ್ಲಿ ನೋಡಬಹುದು. ರಾಘವೇಂದ್ರ ಸ್ವಾಮಿಗಳಿರುವಂತಹ ಒಂದು ಸ್ವರ್ಣ ರಥೋತ್ಸವ ಯಾವ ರೀತಿ ಅಲಂಕಾರ ಆಗಿದೆ ಅನ್ನುವಂಥದ್ದನ್ನು ನೋಡಿದ್ರೆ ಎರಡು ಕಣ್ಣುಗಳು ಕೂಡ ಸಾಲುವುದಿಲ್ಲ ಅದನ್ನ ನೋಡ್ಲಿಕ್ಕೆ. ಅಷ್ಟು ಅದ್ಭುತವಾಗಿ ಏನು ಸ್ವರ್ಣ ರಥೋತ್ಸವನ್ನ ಅಲಂಕಾರ ಮಾಡಿರುವಂತದ್ದು. ಶ್ರೀಗಳು ಆ ಅಲ್ಲ ಏನು ಸ್ವರ್ಣ ರಥೋತ್ಸವನ್ನ ಏನು ನೆರವೇರಿಸ್ತಾರೆ. ಮತ್ತೆ ಅದ್ರ ಉದ್ದಕ್ಕೂ ಒಂದು ಸುತ್ತು ಪ್ರದಕ್ಷಿಣೆ ಹಾಕಿ Madyaradhane ಸಂದರ್ಭದಲ್ಲಿ ಜರುಗುವಂತ ಎಲ್ಲಾ ಧಾರ್ಮಿಕ ಕೈಂಕರ್ಯಗಳನ್ನ ಪೂರ್ಣಗೊಳ್ತಾ ಇರುವಂತದ್ದು. ಸಾಕಷ್ಟು ರೀತಿಯಲ್ಲಿ ಗಣ್ಯರಾಗಿರ್ಬೋದು, ಭಕ್ತರ ದಂಡು ಸದ್ಯ Mantralaya ದ ಹರಿದು ಬರ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ವಾಸುಜ ಜೊತೆ ಭೀಮೇಶ್ ಪೂಜಾರ್, ಟಿವಿ ನೈನ್ Mantralaya.